Hari Guru Vaishnava Bhagavad Gita.
Hari Guru Vaishnava Bhagavad Gita.
Hari Guru Vaishnava Bhagavad Gita.
Shri Rupa Sanatana Bhatta Raghunatha.
Shri Rupa Sanatana Bhatta Raghunatha.
Shri Rupa Sanatana Bhatta Raghunatha.
Shri Rupa Sanatana
Bhatta Dasa Raghunatha.
Shri Jiva Gopal Bhatta
Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Rama Hare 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 Krishna Hare Krishna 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 Hare Hare, Hare Rama Hare Rama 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 Hare Hare.
Hare Krishna.
Hare Krishna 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 Hare Hare, Hare Rama Hare Rama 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 Hare Hare.
ದಿನ ದಿನ ಇವತ್ತು.
ಸೊ ಇವಾಗ ಈ ಪ್ರಪಂಚದಲ್ಲಿ ಎಲ್ಲ ಕಡೆ ಮೈಕ್ ತೆಗೆದು ಎಲ್ಲ ಕಡೆ ಬಂದ್ಬಿಟ್ಟು ಅಶಾಂತಿ ತುಂಬಿಕೊಂಡ್ಬಿಟ್ಟಿದೆ. ಪ್ರಪಂಚದಲ್ಲಿ ಮಾತ್ರ ಅಲ್ಲ, ಮನೆ ಮನೆಯಲ್ಲಿ, ಆ, ಸಮಾಜ ಸಮಾಜಗಳಲ್ಲಿ ಯಾರಿಗೂ ಇಲ್ಲಿ ನೆಮ್ಮದಿ ಇಲ್ಲ. ಯಾಕಂದ್ರೆ ನಾವು ಭಗವಂತನ ಮರ್ತು ಬಿಟ್ಟಿದ್ವಿ. ಅಂದ್ರೆ ಭಗವಂತನಿಗೂ ನಮಗಿರೋ ಸಂಬಂಧವನ್ನು ನಾವು ಮರ್ತು ಬಿಟ್ಟಿವಿ. ಅದರಿಂದ ನಾವು ನಮ್ಮಿಷ್ಟಕ್ಕೆ ಏನೇನೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದರಿಂದ ಸಮಾಜದಲ್ಲಿ ತುಂಬಾ ಕ್ಲೇಶ ತುಂಬಿಕೊಂಡು ಎಲ್ಲರೂ ತುಂಬಾ ಅಶಾಂತಿಯಿಂದ ಇದ್ದಾರೆ. ಅದಕ್ಕೆ ಒಂದೇ ಒಂದು ದಾರಿ ಏನಂದ್ರೆ ನಾವು ಶಾಂತಿ ಪಡೆಯೋದಕ್ಕೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಭಗವಂತನ ನಾಮಸ್ಮರಣೆ ಮಾಡಬೇಕು. ನಾಮಸ್ಮರಣೆ ಮಾಡಿದ್ರೆ ಮಾಡೋರ್ಗಾಗ್ಲಿ ಕೇಳೋರ್ಗಾಗ್ಲಿ ಎಲ್ಲರಿಗೂ ಶಾಂತಿ ಸಿಗುತ್ತೆ ಮತ್ತು ಸಮಾಜದಲ್ಲಿ ಶಾಂತಿ ಸಿಗುತ್ತೆ. ಅದರಿಂದ ನಮ್ಮ ಅಧ್ಯಾತ್ಮ ಗುರುಗಳಾದ ಶ್ರೀಲಾ ಪ್ರಭುಪಾದರು ಈ ಮಹಾಮಂತ್ರವನ್ನು ತಗೊಂಡು ಪ್ರಪಂಚವೆಲ್ಲ ಪ್ರ- ಪ್ರಚಾರ ಮಾಡಿದ್ರು. ಅಮೆರಿಕ, ಆಸ್ಟ್ರೇಲಿಯಾ, ಪಾಕಿಸ್ತಾನ, ರಷ್ಯಾ, ಆ, ಇರಾನು ಎಲ್ಲ ಕಡೆ ಪ್ರಚಾರ ಮಾಡಿದ್ರು, ಯಾಕೆ ಎಲ್ಲ ಕಡೆ ಶಾಂತಿ ಬರ್ಬೇಕಂತ. ಅದರಿಂದ ಈ ಆಂದೋಲನ ಏನಂದ್ರೆ, ನಮಗೂ ಹೇಳಿದ್ರು ಟೆಂಪಲ್ ಅಲ್ಲಿ ನೀವು ಒಂದು ವಾರ ವಾರಕ್ಕೊಂದು ಕೃಷ್ಣಾಷ್ಟಮಿ ಪ್ರೋಗ್ರಾಮ್ ಮಾಡ್ತೀರಿ, ಇಲ್ಲಿ ನೀವು ಈ ಗಲ್ಲಿ ಗಲ್ಲಿ ಹೋಗ್ಬಿಟ್ಟು ಹರಿನಾಮ ಸಂಕೀರ್ತನೆ ಮಾಡ್ಕೊಂಡು ಬಂದು ಇಲ್ಲಿ ಪ್ರೋಗ್ರಾಮ್ ಮಾಡಿ ಅಂತ ಹೇಳಿದ್ರು. ಆ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶಾಂತಿ ಸಿಗಬೇಕಂತ ಪ್ರತಿ ಮಂಗಳವಾರ ಸಂಜೆ ಆರೂವರೆಯಿಂದ ಪ್ರೋ- ಈ ಕಾರ್ಯಕ್ರಮ ಕೃಷ್ಣಾಷ್ಟಮಿಯ ಕಾರ್ಯಕ್ರಮ ಶುರು ಆಗುತ್ತೆ. ಇಲ್ಲಿ ಏಳು ಗಂಟೆಗೆ ಅಲ್ಲಿ ಬಂದ್ಬಿಟ್ಟು ಹರೇ ಕೃಷ್ಣ ಮಂತ್ರ ಜಪ ಇರುತ್ತೆ, ಆಮೇಲೆ ಭಗವದ್ಗೀತೆ ಪ್ರವಚನ ಇರುತ್ತೆ. ಆ, ಇದು ಎಲ್ಲಿ ಆಗುತ್ತಂದ್ರೆ ಆ, Shri Balaji medicals complex, first cross road, Robertson Pete, K G F. ಪ್ರತಿ ಮಂಗಳವಾರ ಪ್ರತಿ ಮಂಗಳವಾರ ಸಂಜೆ ಆರೂವರೆಯಿಂದ ಶುರು ಆಗುತ್ತೆ. ಆರೂವರೆಗೆ ನಗರ ಸಂಕೀರ್ತನೆ ಇರುತ್ತೆ, ಏಳುವರೆಗೆ ಮಹಾಮಂತ್ರ ಜಪ ಇರುತ್ತೆ, ಆಮೇಲೆ ಭಗವದ್ಗೀತೆ ಪ್ರವಚನ ಇರುತ್ತೆ, ಆಮೇಲೆ ನರಸಿಂಹ ಕೀರ್ತನೆ ಇರುತ್ತೆ, ಆಮೇಲೆ ಮಹಾಪ್ರಸಾದ ವಿನಿಯೋಗ ಇರುತ್ತೆ. ನಾವೆಲ್ಲ ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ವಿ. ಎಲ್ಲರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಎಲ್ಲ ಸೇರಿ ಒಂದಾಗಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಾವೆಲ್ಲ ತುಂಬಾ ಸಂತೋಷವಾಗಿ ಶಾಂತಿಯಾಗಿ ಇರ್ಬೋದು, ಪ್ರಪಂಚನೂ ಶಾಂತಿ ಆಗಿರುತ್ತೆ. ಈ ಒಂದೇ ಗುರಿಯಿಂದ ನಮ್ಮ ಅಧ್ಯಾತ್ಮ ಗುರುಗಳು ಇದನ್ನು ಪ್ರಚಾರ ಮಾಡಿದ್ದಾರೆ. ನಾವು ಅವ್ರು ಹೇಳಿದ್ದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹರೇ ಕೃಷ್ಣ.
ಹರೇ ಕೃಷ್ಣ.